ವಾರ್ತೆಗಳ ವಿವರ. ಅಧಿಕಾರಕ್ಕಾಗಿ ಹೆಣಗಾಡ್ತಾ ಇರುವ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಜಾತಿ ಗಣತಿ ಹೆಸರಿನಲ್ಲಿ ಅಹಿಂದವನ್ನ ಓಲೈಸ್ತಾ ಇದೆ ಎಂದು ಸಂಸದ ಬಿವೈ ರಾಘವೇಂದ್ರ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅವರು ಇಂದು ಜಿಲ್ಲಾ ಬಿಜೆಪಿ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ರಾಜ್ಯ ಸರ್ಕಾರ ಆರಂಭಿಸಿದ ಜಾತಿ ಸಮೀಕ್ಷೆ ಸಂಪೂರ್ಣ ಅವೈಜ್ಞಾನಿಕ, ಜನರಿಗೆ ಇದರಲ್ಲಿ ಆಸಕ್ತಿ ಇಲ್ಲ. ಕಾಂಗ್ರೆಸ್ ಸಚಿವರೇ ಈ ಸಮೀಕ್ಷೆ ವಿರುದ್ಧ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ರಾಜ್ಯ ಹೈಕೋರ್ಟ್ ಕೂಡ ಈ ಸಮೀಕ್ಷೆಯಲ್ಲಿ ಎಲ್ಲಾ ಪ್ರಶ್ನೆಗಳಿಗೂ ಕಡ್ಡಾಯವಾಗಿ ಮಾಹಿತಿ ನೀಡುವ ಅವಶ್ಯಕತೆ ಇಲ್ಲ ಎಂದು ತೀರ್ಪನ್ನ ನೀಡಿದೆ. ಇನ್ನು ವಾಸ್ತವ ಹೀಗಿದ್ದಾಗ ಈ ಜಾತಿ ಗಣತಿ ಮಾಡಿ ಪ್ರಯೋಜನ ಏನು ಎಂದು ಪ್ರಶ್ನೆ ಮಾಡಿದ್ದಾರೆ. ಸಂವಿಧಾನದ ಬಗ್ಗೆ ಮಾತನಾಡುವ ಕಾಂಗ್ರೆಸ್ಸಿಗರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಚುನಾವಣೆಯಲ್ಲಿ ಟಿಕೆಟ್ ನೀಡದೆ ಸಂಸತ್ತೊಳಗೆ ಪ್ರವೇಶಿಸದಂತೆ ಹೊರಗಟ್ಟಿತ್ತು. ಹಿಂದುಳಿದ ವರ್ಗಗಳ ಬಗ್ಗೆ ಕಾಕಾ ಕಾಲೇಕರ್ ವರದಿಯನ್ನ ಕಾಂಗ್ರೆಸ್ 40 ವರ್ಷಗಳ ಕಾಲ ಕತ್ತಲಲ್ಲಿ ಇಟ್ಟಿತ್ತು. ಇನ್ನು ಐತಿಹಾಸಿಕ ದ್ರೋಹ ಎಂದು ಅವರು ಉಳುವೋನೇ ಒಡೆಯ ಎಂಬ ಕಾನೂನನ್ನ ತಂದು ಹಿಂದುಳಿದವರ ಉನ್ನತಿಗೆ ಕಾರಣರಾದ ಡಿ ದೇವರಾಜ ಅರಸು ಅವರನ್ನೇ ಪಕ್ಷದಿಂದ ಹೊರಗೆ ಹಾಕಿದ್ದು ಯಾಕೆ ಎಂದು ಹರಿಹಾಯ್ದರು.
ವಿಚಾರನೂ ಕೂಡ ಅರ್ಥ ಆಗಿಲ್ಲ ಅಂತ ಹೇಳಿ ನಮಗೆಲ್ಲರೂ ಕೂಡ ಸ್ಪಷ್ಟವಾಗಿ ನಮಗೆ ಕಾಣುತ್ತೆ. ವಿರೋಧ ಪಕ್ಷವಾಗಿ ನಾವು ಗಂಭೀರವಾಗಿ ತೆಗೆದುಕೊಳ್ಳೋಕ್ಕಿಂತ ಮುಖ್ಯವಾಗಿ ಅಂದ್ರೆ ಬಾಯಿಗೆ ಏನ್ ಬರುತ್ತೆ ಆ ರೀತಿ ಮಾತಾಡುವಂತ ಒಂದು ಪ್ರವೃತ್ತಿ ನಮ್ಮ ಶಿಕ್ಷಣ ಸಚಿವರದು. ಎಲ್ಲರೂ ಕೂಡ ಗೊತ್ತಿದೆ, ಸಾಕಷ್ಟು ಬಾರಿ ಚರ್ಚೆ ಆಗಿದೆ. ಸಂವಿಧಾನದ 7ನೇ ಶೆಡ್ಯೂಲ್ನಲ್ಲಿ 1ರ ಪ್ರಕಾರ ಜನಗಣತಿ ನಡೆಸುವಂತ ಅಧಿಕಾರ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರಕ್ಕಿದೆ. 1948ರಲ್ಲಿ ಸಂಸತ್ನಲ್ಲೇ ಅನುಮೋದನೆ ಜನಗಣತಿ ಕಾಯ್ದೆಗೆ ಸೆನ್ಸಸ್ ಆಕ್ಟ್ 1948 ಕೇಂದ್ರ ಸರ್ಕಾರಕ್ಕೆ ಜನಗಣತಿಯ ಅಧಿಕಾರ ಇದೆ ಅನ್ನೋದು ಎಲ್ಲ ಸ್ಪಷ್ಟತೆಯೂ ಕೂಡ ಇದೆ. ಮತ್ತೆ ಇಲ್ಲಿ ಸಮೀಕ್ಷೆಯಲ್ಲಿ ಭಾಗವಹಿಸಲಿಕ್ಕೆ ಯಾರು ನಿರಾಕರಿಸ್ತಾರೆ ಅವರಿಗೆ ಯಾವುದೇ ದಂಡವನ್ನು ಕೂಡ ವಿಧಿಸುವಂತ ಅಧಿಕಾರ ನಿಮಗಿಲ್ಲ. ಇದನ್ನು ಕೂಡ ರಾಜ್ಯ ಉಚ್ಚ ನ್ಯಾಯಾಲಯ ಸ್ಪಷ್ಟವಾಗಿ ತೀರ್ಪಿನಲ್ಲಿ ಹೇಳಾಗಿದೆ. ಅಂದ್ರೆ ಇವ್ರು ಮಾಡ್ತಿರುವಂತಹ ಸಮೀಕ್ಷೆ ಹಿಂದೆ ಮಾಡಿದಂಥ ಸಮೀಕ್ಷೆಯನ್ನ ಪಕ್ಕದಲ್ಲಿಟ್ಟರು. ಈ ಮಾಡ್ತಿರೋಂಥ ಸಮೀಕ್ಷೆ ಬಗ್ಗೆ ಅವ್ರದೇ ಕ್ಯಾಬಿನೆಟಲ್ಲಿ ಅವ್ರದೇ ಮಂತ್ರಿಗಳು ವಿರೋಧ ಮಾಡಿದ್ರು. ಯಾರ್ಯಾರು ಏನನ್ನು ಮಾತಾಡ್ದಂತೇಳಿ ನಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಈ ದೇಶಕ್ಕೆ ಗೊತ್ತಾಗಿದೆ. ಹಾಗಾಗಿ ಈ ಅವೈಜ್ಞಾನಿಕ ಜಾತಿ ಗಣತಿ ಆಕ್ಷೇಪ ವ್ಯಕ್ತಪಡಿಸಿದ್ದು ಅವ್ರದೇ ಪಕ್ಷದ ಕಾಂಗ್ರೆಸ್ಸಿನ ನಾಯಕರು ಹೊರತು ನಾವ್ಯಾರು ಕೂಡ ಅಲ್ಲ. ಮತ್ತೆ ಈ ಸಮೀಕ್ಷೆ ಶುರುವಾಗಿಂದ ಮೊದಲೇ ಅನೇಕ ವರದಿಗಳು ನಮ್ಮ ಮಾಧ್ಯಮದ ಮುಖಾಂತರ ಸಾರ್ವಜನಿಕರ ಮಧ್ಯೆ ಸೋರಿಕೆಯಾಗಿದ್ದು ಕೂಡ ಎಲ್ರಿಗೂ ಗೊತ್ತಂತ ವಿಚಾರ. ನಾವೇನು ಆಶ್ಚರ್ಯ ಪಡಬೇಕಲ್ಲ, ಯಾಕಂದ್ರೆ ಈಗ ನಡೀತಿರುವಂತ ಇವ್ರ ಸಮೀಕ್ಷೆ ನೋಡಿದ್ರೆ ಅಲ್ಲಾದ್ರೂ ಕೂಡ ಕ್ಲಾರಿಟಿ ಸಿಗುತ್ತೆ ಅಂತ ನಮ್ಗೆ ಯಾರು ಕೂಡ ಅನಿಸ್ತಾ ಇಲ್ಲ. ಮೀಸಲಾತಿಯನ್ನ ಇಲ್ಲಂತೆ ನೋಡ್ಕೊಂಡು ಬಂದ್ರಲ್ಲ ನೀವು. ಹಾಗಾಗಿ ಜನರಿಗೆ ನೀವು ಸ್ಪಷ್ಟವಾಗಿ ನೀವು ಮಾಡಿದಂಥ ತಪ್ಪು, ನೀವು ಅಹಿಂದ ಪರವಾಗಿ ಇದ್ದೀರೋ ಅಥವಾ ವಿರೋಧಿ ನೀತಿ ಅನಿಸ್ತಿರೋ ಹೆಜ್ಜೆ ಇಡ್ತಿದಾರ ಅಂತೇಳಿ ಜನರಿಗೆ ನೀವು ತಿಳಿಸ್ಬೇಕಾಗತ್ತೆ. ಮಂಡಲ ಆಯೋಗದ ವರದಿ ಸಂದರ್ಭದಲ್ಲಿ ಯಾವ ರೀತಿ ನೀವು ನಡ್ಕೊಂಡ್ರಿ, ಗೌರವಂತ ಇಂದಿರಾ ಗಾಂಧಿಯವರು, ರಾಜೀವ್ ಗಾಂಧಿಯವರು ಯಾಕೆ ಆ ಸಂದರ್ಭದಲ್ಲಿ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ರು? VP Singh ಅವರು ತರುವಂಥ ಪ್ರಯತ್ನವನ್ನು ಮಾಡಿದಾಗ ಯಾಕೆ ಪಾರ್ಲಿಮೆಂಟಲ್ಲಿ ರಾಜೀವ್ ಗಾಂಧಿಯವರು ವಿರೋಧ ವ್ಯಕ್ತಪಡಿಸಿದ್ರು? ಇದನ್ನು ಕೂಡ ಜನರಿಗೆ ಸ್ಪಷ್ಟತೆಯನ್ನ ಕೊಡಬೇಕಂತ ಜವಾಬ್ದಾರಿ ಶಿಕ್ಷಣ ಸಚಿವರು ನಿಮ್ದು ಇದೆಯಲ್ಲ. ಪಾಪ ಮೊನ್ನೆ JDS ಇಂದ ಕಾಂಗ್ರೆಸ್ ಹೋಗಿ ಯಾವುದೋ ಒಂದು ಕೋಟದಲ್ಲಿ ಪಾಪ ಮಂತ್ರಿಗಳಾಗಿದ್ದೀರಿ. ಈ ಎಲ್ಲ ವಿಚಾರ ಪಾಪ ಕಾಂಗ್ರೆಸ್ ಮುಖಂಡರಿಗೆ ಗೊತ್ತಿದೆ. ಹಿಂದುಳಿದ ವರ್ಗದ ಆಯೋಗ ಒಂದು ಸಂವಿಧಾನಕ್ಕೆ ಬದ್ಧವಾದಂಥ ಸ್ಥಾನಮಾನವನ್ನ ವಿಳಂಬ ಮಾಡಿದ್ ನೀವೇ ತಾನೆ. ಅಂದ್ರೆ ಈ ರೀತಿ ನಿಮ್ಮ ಇತಿಹಾಸವನ್ನ ತೆಗೆದಿಟ್ಕೊಂತ ಹೋದ್ರೆ ಯಾವತ್ತೂ ಕೂಡ ನೀವು ಅಹಿಂದ, ಗರೀಬಿ ಹಟಾವು ನಿಮ್ಮ ಭಾಷಣಕ್ಕಷ್ಟೇ ಸೀಮಿತ ಆಯ್ತೆ ಹೊರತು ಪ್ರಾಮಾಣಿಕವಾಗಿ ಆ ವರ್ಗದ ಜನರಿಗೆ ಏನು ಕೂಡ ನ್ಯಾಯ ಕೊಡಲಿಲ್ಲ. ಇವತ್ತು ದೇವರಾಜ ಅರಸು ಅವರ ಭಾವಚಿತ್ರವನ್ನು ಹಾಕೊಂಡು ನಾ ದೇವರಾಜ ಅರಸು ಅವರ ಚಾಂಪಿಯನ್ ಅಂತ ನಿಮ್ಮ ಕಾಂಗ್ರೆಸ್ ಮುಖಂಡರುಗಳು, ನಿಮ್ಮ ಮುಖ್ಯಮಂತ್ರಿಗಳು ಹೇಳ್ಕೊಂತ ಹೋಗ್ತಾ ಇದ್ದಾರೆ. ಹಾಗಿದ್ರೆ
ಕೇಳಕ್ ಧೈರ್ಯ.
ಸಂವಿಧಾನಬದ್ಧವಾಗಿ ಕೇಂದ್ರ ಏನ್ ಮಾಡಬೇಕು, ರಾಜ್ಯ ಏನ್ ಮಾಡಬೇಕು, ಕೇವಲ ಇವರ